ಭಾರತವು ಆರ್ಥಿಕತೆಯಲ್ಲಿ ವೇಗವನ್ನು ಪಡೆದುಕೊಳ್ಳುತ್ತಿರುವ ನಡುವೆಯೇ ಸಹಕಾರಿ ಸಂಸ್ಥೆಗಳು ಚೈತನ್ಯಶೀಲವಾಗಿ ಮುನ್ನುಗ್ಗುತ್ತಿರುವುದು ಅತಿ ಹೆಮ್ಮೆಯ ವಿಷಯವಾಗಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದರು. ದೆಹಲಿಯ ವಿಜ್ಞಾನ ಭವನದಲ್ಲಿ ಇಂದು ನಡೆದ ಕೋ ಆಪ್ ಕುಂಭ ಎರಡು ಸಾವಿರದ ಇಪ್ಪತ್ತೈದು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಚಾಲನೆ ನೀಡಿದ ಸಚಿವರು, ಪ್ರಧಾನಿ narendra modi ಅವರ ಆಶಯದಂತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಚನೆಯಾದ ಸಹಕಾರ ಸಚಿವಾಲಯದಿಂದ ಇಂದು ಸಹಕಾರಿ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿಯಾಗುತ್ತಿದೆ. ದೇಶದಲ್ಲಿ ಸಹಕಾರ ಚಳವಳಿಯನ್ನು ಬಲಪಡಿಸಲು ಪ್ರತ್ಯೇಕ ಆಡಳಿತಾತ್ಮಕ, ಕಾನೂನು ಮತ್ತು ನೀತಿ ಚೌಕಟ್ಟನ್ನು ಈ ಸಚಿವಾಲಯ ಒದಗಿಸುತ್ತದೆ. ಸಹಕಾರದಿಂದ ಸಮೃದ್ಧಿ ಎನ್ನುವ ಘೋಷವಾಕ್ಯದೊಂದಿಗೆ ರೂಪಿತಗೊಂಡಿರುವ ಈ ಸಚಿವಾಲಯದಿಂದಾಗಿ ಇಂದು ಭಾರತದ ಸಹಕಾರ ಕ್ಷೇತ್ರ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಅಮೂಲ್ ಮತ್ತು ಇಪ್ಕೋ ಸಂಸ್ಥೆಗಳನ್ನು ಶ್ಲಾಘಿಸಿದ ಸಚಿವ ಅಮಿತ್ ಶಾ, ಗ್ರಾಮೀಣ ಪ್ರದೇಶಗಳ ಜನರು, ಅದರಲ್ಲಿಯೂ ಹೆಚ್ಚಾಗಿ ಮಹಿಳೆಯರು ಅಮೂಲ್ ಮೂಲಕ ಇಂದು ಕ್ರಾಂತಿಯನ್ನೇ ಸೃಷ್ಟಿಸಿದ್ದಾರೆ. ಪ್ರತಿನಿತ್ಯವೂ ಅಮೂಲ್ ಮೂರು ಕೋಟಿ ಲಕ್ಷ ಲೀಟರ್ ಹಾಲನ್ನು ಸಂಗ್ರಹಿಸಿ ಮಾರಾಟ ಮಾಡುತ್ತಿದ್ದಾರೆ. ಇದರಲ್ಲಿ ಮೂವತ್ತಾರು ಲಕ್ಷ ರೈತರು ಒಳಗೊಂಡಿರುವುದು ಶ್ಲಾಘನಾರ್ಹ ಎಂದರು. ಇಪ್ಕೋ ಸಂಸ್ಥೆಯು ಗೊಬ್ಬರ ಪೂರೈಕೆಯಲ್ಲಿ ದಾಖಲೆ ಸೃಷ್ಟಿಸುತ್ತಿದೆ. ಅಂತಾರಾಷ್ಟ್ರೀಯ ಸಹಕಾರಿ ಒಕ್ಕೂಟವು ಅಮೂಲ್ ಅನ್ನು ವಿಶ್ವ ಶ್ರೇಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರಿಸಿದ್ದು, ಭಾರತದ ಸ್ವಂತ ಸಹಕಾರಿ ಸಂಸ್ಥೆ ಇಪ್ಕೋ ಕೂಡ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಮೂಲಕ ನಮ್ಮ ದೇಶದಲ್ಲಿ ಸಹಕಾರಿ ಕ್ಷೇತ್ರ ವಿಶಾಲವಾಗಿದೆ ಎಂಬುದನ್ನು ತೋರಿಸುತ್ತಿದೆ ಎಂದು ಹೇಳಿದರು. ಸಹಕಾರ ಕ್ಷೇತ್ರವನ್ನು ಇನ್ನಷ್ಟು ಸದೃಢಗೊಳಿಸಲು ಮುಂದಿನ ಐದು ವರ್ಷಗಳಲ್ಲಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಸ್ಥಾಪನೆಗೆ ರೂಪುರೇಷೆಗಳನ್ನು ಯೋಜಿಸಲಾಗಿದೆ ಎಂದು ಸಚಿವ ಅಮಿತ್ ಶಾ ಹೇಳಿದರು.
सरकार पूरी तरह से समझती है, सभी राज्य सरकारें भी इसको बखूबी समझती है। जरूरत है एक नए विश्वास के साथ मेहनत कर कर पारदर्शी तरीके से और रिजल्ट ओरिएंटेड तरीके से काम करने की। मुझे विश्वास है लक्ष्मीदास जी के नेतृत्व में, ज्योतिन मामा के नेतृत्व में इस सेक्टर में भी बहुत बड़ा परिवर्तन आएगा और आने वाले दिनों में आम आदमी को अपने स्वप्न पूर्ण करने का जो जरिया है वो अपनी अर्बन कोऑपरेटिव बैंक्स बनेंगे, इसका मुझे पूरा भरोसा है। आप सभी को बहुत बहुत शुभकामनाएं।